ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಎಲ್ಲ ಮಣ್ಣಿನಲ್ಲೂ ಒಂದು ಇದೆ ತಿಳಿದುಕೋ. ಹಿಡಿಯ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ಪವಿತ್ರ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಎಲ್ಲ ಮಣ್ಣಿನಲ್ಲೂ ಹೊನ್ನು ಇದೆ ತಿಳಿದುಕೋ. ಹಿಡಿಯ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ತಾಯಿ ನೆಲ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಕಾಗೆ ಗೂಬೆ ನರಿ ನಾಯಿ, ಕಾಗೆ ಗೂಬೆ ನರಿ ನಾಯಿ, ತುಳಸಿ ನಸುಗುನ್ನು ಕಾಯಿ, ಸಕಲ ಜೀವವು ಪವಿತ್ರ ಎಂದು ತಿಳಿದುಕೋ. ಭೂಮಿ ತಾಯ ಮಕ್ಕಳೆಲ್ಲ ಹುಚ್ಚ ನೀಚ ಎನ್ನುವುದಿಲ್ಲ, ಎಲ್ಲ ಜೀವಗಳು ಸಮಾನ ಎಂದು ಅರಿತುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಹಸುವು ಪುಣ್ಯ ಕೋಟಿಯೇ, ಹುಲಿಯು ಪುಣ್ಯ ಕೋಟಿಯೇ, ಹಸುವು ಪುಣ್ಯ ಕೋಟಿಯೇ, ಹುಲಿಯು ಪುಣ್ಯ ಕೋಟಿಯೇ, ಹಾವು ಹಲ್ಲಿ ನವಿಲುಗಳು ಚಂದ ತಿಳಿದುಕೋ. ಅಂದ ಚಂದ ಎಂಬುದು ಎಲ್ಲ ಮನದ ಭ್ರಾಂತಿಯು, ಎದೆಯೊಳಗೆ ಸಮಚಿತ್ತದ ದೀಪ ಬೆಳಗಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಕೆಟ್ಟ ಕಾಲ ಎಂಬುದಿಲ್ಲ, ಕೆಟ್ಟ ಕಾಲ ಎಂಬುದಿಲ್ಲ, ರಾಹು ಗುಳಿ ಕಾಲವಿಲ್ಲ, ಕ್ಷಣ ಕ್ಷಣವೂ ದಿನ ದಿನವೂ ಶ್ರೇಷ್ಠ ಅಂದುಕೋ. ಹುಣ್ಣಿಮೆ ಅಮಾವಾಸ್ಯೆಗಳು, ದಿನದ ಹಗಲು ರಾತ್ರಿಗಳು, ಎಲ್ಲ ಸಮಯವೂ ವಿಶಿಷ್ಟ ಎಂದು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ದೇಹದ ಅಂಗಾಂಗದಲ್ಲೂ ದೇಹದ ಅಂಗಾಂಗದಲ್ಲೂ ಮೇಲು ಕೀಳು ಎನ್ನುವೆಯಲ್ಲ, ಎಡಗೈ ಬಲಗೈಗಳನ್ನು ನೀನು ಶುದ್ಧ ಇಟ್ಟುಕೋ. ಒಳೆತು ನಡೆಯಲು ಒಳೆತು, ಕೆಡಕು ಬಯಸಲು ಕೆಡಕು, ಭೇದ ಬಿಟ್ಟು ಜೀವ ಪರ ಬದುಕು ಕಟ್ಟಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಸಂಸ್ಕೃತವೋ ಪ್ರಾಕೃತವೋ, ಸಂಸ್ಕೃತವೋ ಪ್ರಾಕೃತವೋ ಪಾಲಿಯೋ ಪೈಶಾಚವೋ, ದೇವ ಭಾಷೆ ಎಂಬುದಿಲ್ಲ ಇದನ್ನು ಅರೆತುಕೋ. ದೇವರಿರುವರೆಲ್ಲವೂ ರೂಪವಿದೆಯೋ ಇಲ್ಲವೋ, ಕಪಟವಿರದ ನಂಬಿಕೆಯನ್ನು ನೀನು ಉಳಿಸಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಧನ್ಯವಾದ.